ಈ ಬ್ರಹ್ಮಾಂಡಕ್ಕೆ ವೀಕ್ಷಣೆಗಾಗಿ ನಾವೆಲ್ಲ ಕೇಳ್ಕೊಂಡು ಬಂದಿದ್ದೇವೆ, ಭಗವಂತನನ್ನ ಪರಿಪರಿಯಾಗಿ ಕೇಳ್ಕೊಂಡು ಬಂದಿದ್ದೇವೆ. ನಿನ್ನನ್ನ ನನ್ನ ಇಚ್ಛಾಪೂರ್ವಕವಾಗಿ ಎಲ್ಲ ರೀತಿಯಿಂದಲೂ ನೋಡಿ, ಅನುಭವಿಸಿ, ಕೊಂಡಾಡಿ ಕೊನೆಗೆ ನಿನ್ನನ್ನೇ ನನ್ನ ಇಚ್ಛಾಪೂರ್ವಕವಾಗಿ ಹೊಂದುತ್ತೇನೆ. ಅದೊಂದನ್ನು ಬಿಟ್ಟು ಬೇರೆ ಎಲ್ಲವನ್ನು ನಾವು ಮಾಡ್ತಾ ಇದ್ದೇವೆ. ಆದ್ರಿಂದ ನಮಗೆ ರೋಗ, ರುಜಿನ, ದುಃಖ, ದುಮ್ಮಾನ, ಆತಂಕ, ಭಯ, ಹಸಿವು ಎಲ್ಲವೂ ಕೂಡ. ಒಂದ್ಸರಿ ನಾವು ಭಗವಂತ ಓಂಕಾರೇಶ್ವರನ ಎದುರಿಗಿರುವಂಥ ಬಸವಣ್ಣನ ಥರ ಭಗವಂತನ ಕಡೆ ಮುಖ ಮಾಡಿದ್ರೆ ಮುಗೀತು. ಇನ್ನು ನಮ್ಮ ಯೋಗ ಕ್ಷೇಮ ಎಲ್ಲವನ್ನು ಕೂಡ ಭಗವಂತನೇ ನೋಡ್ಕೊಳ್ತಾನೆ. ಆ ರೀತಿಯ ಬದುಕು ನಮ್ಮೆಲ್ಲರದಾಗಲಿ. ನಮ್ಮೆಲ್ಲರ ಕತ್ತಲೆಯನ್ನು ಹೋಗ್ಲಾಡಿಸಿ ನಮ್ಮನ್ನ ಭಗವಂತ ಓಂಕಾರೇಶ್ವರ ಬೆಳಕಿನೆಡೆಗೆ ಕೊಂಡೊಯ್ಯುವಂಥದ್ದಾಗಲಿ. ಜಗತ್ತಿನಲ್ಲಿ ನಾವೆಲ್ಲ ನೋಡ್ತಾ ಇದ್ದೇವೆ ಏನೇನು ಆಗ್ತಾ ಇದೆ, ಆಗು ಹೋಗುಗಳು ಏನೇನು ನಡೀತಾ ಇದ್ದಾವೆ.
ಯಾವೆಲ್ಲ ಮೇಲಾಟಗಳನ್ನ ಮನುಷ್ಯ ತನ್ನ ಪ್ರತಿಷ್ಠೆಗೋಸ್ಕರ ಅದಕ್ಕೆ ಧರ್ಮದ ಆಯಾಮಗಳನ್ನ ಕೊಟ್ಟು ಇವತ್ತು ಇಡೀ ಬ್ರಹ್ಮಾಂಡವನ್ನ ಆತಂಕಕ್ಕೆ ಈಡು ಮಾಡುವಂಥ ಅನೇಕ ಘಟನೆಗಳನ್ನು ನಾವು ನೋಡ್ತಾನೆ ಇದ್ದೇವೆ. ಇದೆಲ್ಲವೂ ಕೂಡ ಯಾವುದರಿಂದ ಆಗಿ ಏನು ಸತ್ಯ ಅಂತ ಹೇಳಿದ್ರೆ ಅದು ಭಗವಂತನೊಬ್ಬನೇ. ಹಾಗಾಗಿ ನಾವೇನೆಲ್ಲ ನಂಬ್ಕೊಂಡಿದ್ದೇವೆ ಈ ಇಹದಲ್ಲಿ, ಅದು ಸತ್ಯ, ಇದು ಸತ್ಯ, ಇದೆಲ್ಲ ಸತ್ಯ, ಭಗವಂತನೊಬ್ಬನೇ ಸತ್ಯ ಅನ್ನುವಂಥ ಬೆಳಕು ನಮ್ಮಲ್ಲಿ ಸ್ಫುರಿಸಬೇಕಾಗ ಆಗಿದೆ. ಆದ್ರಿಂದ ನಾವು ದೀಪವನ್ನು ಬೆಳಗ್ತಾ ಇದ್ದೇವೆ. ತಮಸೋಮಾ ಜ್ಯೋತಿರ್ಗಮಯ, ನನ್ನಲ್ಲಿ ಇಲ್ಲದೆ ಇರೋ ಅಜ್ಞಾನ ತುಂಬಿಕೊಂಡು ಬಿಟ್ಟಿದೆ, ಆ ಕತ್ತಲೆಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೇನೆ. ಅದರಿಂದ ಆ ಕತ್ತಲೆಯನ್ನು ಹೋಗ್ಲಾಡಿಸಿ ನನ್ನನ್ನು ಜ್ಞಾನವೆಂಬುವಂಥ ದೀವಿಗೆಯನ್ನು ಹಚ್ಚಿ ನಿನ್ನನ್ನು ಕಾಣುವಂಥ ಅವಕಾಶವನ್ನು ಮಾಡಿಕೊಡು ಯಾವುದಾದ್ರೂ ರೂಪದಲ್ಲಿ. ತಮಸೋಮ ಜ್ಯೋತಿರ್ಗಮಯ. ಮೃತ್ಯು ಕ್ಷಣ ಕ್ಷಣಕ್ಕೂ ಹತ್ರ ಬರ್ತಾ ಇದೆ. ಹಾಗಾಗಿ ನಾವೇನ್ ಮಾಡಬೇಕು? ನಮ್ಮ ಕರ್ತವ್ಯಗಳು, ನಮ್ಮ ಕೆಲಸಗಳು ಏನಾಗಬೇಕು? ಕರ್ತವ್ಯೋ ಧರ್ಮ ಸಂಗ್ರಹ. ನಮ್ಮ ಕೆಲಸ, ನಮ್ಮ ಕರ್ತವ್ಯ ಒಳ್ಳೆಯದನ್ನು ಮಾಡೋದಾಗಬೇಕು, ಒಳ್ಳೆಯದನ್ನು ಯೋಜನೆ ಮಾಡೋದಾಗಬೇಕು, ಒಳ್ಳೆಯದನ್ನು ಯೋಚನೆ ಮಾಡೋದಾಗಬೇಕು, ಯಾವಾಗಲೂ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವಂಥದ್ದಾಗಬೇಕು, ಅಲ್ಲಿ ಭಗವಂತನನ್ನು ಕಾಣುವಂಥದ್ದಾಗಬೇಕು.